ಸಾರಿಗೆ ನೌಕರರ ವೇತನ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಚರ್ಚೆಯಾಗಿದೆ. ಆದರೆ ಉತ್ತರ ಹೇಳಬೇಕಾದ ಸಾರಿಗೆ ಸಚಿವರು ಮೌನ ವಹಿಸಿದ್ದು ಸಾರಿಗೆ ನೌಕರರ ವೇತನ ಹಾಗೂ ಹಿಂಬಾಕಿ ನೌಕರರ ಕನಸಾಗಿ ಉಳಿಯುವ ಲಕ್ಷಣ ಕಾಣುತ್ತಿದೆ. ಮಾಧ್ಯಮಗಳು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರನ್ನು ಸಾರಿಗೆ ನೌಕರರ ವೇತನದ ಬಗ್ಗೆ ಪ್ರಶ್ನೆ ಮಾಡಿದರೆ ಇದಕ್ಕೆ ಸಾರಿಗೆ ಸಚಿವರು ಲಾರಿ ಮುಷ್ಕರದ ಸಂಬಂಧವಿಲ್ಲದ ಉತ್ತರ ನೀಡಿದ್ದಾರೆ. ಹೌದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ 4 ನಿಗಮಗಳ ಅಧಿಕಾರಿಗಳು ಹಾಗೂ ನೌಕರರ ವೇತನ ಹೆಚ್ಚಳ ಹಾಗೂ 38 ತಿಂಗಳ ಹಿಂಬಾಕಿ ಸಂಬಂಧ ಮಾಧ್ಯಮ ಮಿತ್ರರು ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿ ಅವರನ್ನು ಕೇಳಿದರೆ ಅವರು ಲಾರಿ ಮುಷ್ಕರದ ಬಗ್ಗೆ ಉತ್ತರ ನೀಡಿದ್ದಾರೆ. ಇಂದು ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿ ಅವರೊಂದಿಗೆ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲು ಬಂದ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ವೇಳೆ ಸಾರಿಗೆ ನೌಕರರಿಗೆ ವೇತನ ಹೆಚ್ಚಳ ಯಾವಾಗ ಮಾಡುತ್ತೀರಿ ಎಂದು ಸುದ್ದಿಗಾರರು ಪ್ರಶ್ನೆ ಮಾಡಿದರು. ಅದಕ್ಕೆ ಆ ಪ್ರಶ್ನೆಗೆ ಜಾಣ ಕಿವುಡರಾದ ಸಾರಿಗೆ ಮಂತ್ರಿಗಳು ಲಾರಿ ಮುಷ್ಕರ ಮಾಡದಂತೆ ಈಗಾಗಲೇ ಮಾತನಾಡಿದ್ದೇವೆ ಎಂದು ಸಂಬಂಧವೇ ಇಲ್ಲದ ಉತ್ತರವನ್ನು ನೀಡಿದ್ದಾರೆ. ಇನ್ನು ಸಾರಿಗೆ ಅಧಿಕಾರಿಗಳು ನೌಕರರಿಗೆ 2020ರ ಜನವರಿ 1ರಿಂದ ಅನ್ವಯವಾಗುವಂತೆ ಹೆಚ್ಚಳವಾಗಿರುವ ಶೇಕಡ 15ರಷ್ಟು ವೇತನದ 38 ತಿಂಗಳ ಹಿಂಬಾಕಿ ಕೊಡಬೇಕಿದೆ. ಜೊತೆಗೆ 2024ರ ಜನವರಿ 1ರಿಂದ ಅನ್ವಯವಾಗುವಂತೆ ವೇತನ ಹೆಚ್ಚಳ ಮಾಡುವುದು ಕೂಡ ಬಾಕಿ ಉಳಿದಿದೆ. ಅಲ್ಲದೆ ಇದರ ಜೊತೆ 15 ತಿಂಗಳ ವೇತನ ಹಿಂಬಾಕಿಯೂ ಕೂಡ ಈ ತಿಂಗಳು ಘೋಷಣೆ ಮಾಡಿದರೂ ಕೊಡಬೇಕಾಗುತ್ತದೆ. ಆದರೆ ಈ ಸಂಬಂಧ ಮಾತನಾಡಬೇಕಿರುವ ಮಂತ್ರಿ ಕಿವಿ ಕೇಳದಂತೆ ನಾಟಕವಾಡಿರುವುದನ್ನು ಗಮನಿಸಿದರೆ ಸಾರಿಗೆ ನೌಕರರಿಗೆ ಕಾನೂನುಬದ್ಧವಾಗಿ ಕೊಡಬೇಕಿರುವುದನ್ನು ಕೊಡುವಂತೆ ಕಾಣಿಸುತ್ತಿಲ್ಲ ಎನ್ನುವುದು ಸ್ಪಷ್ಟವಾಗಿದೆ. ಇನ್ನು ಇದೇ ಏಪ್ರಿಲ್ 5ರಂದು ಸಿಎಂ ಅಧ್ಯಕ್ಷತೆಯಲ್ಲಿ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಕರೆದಿದ್ದ ಸಾರಿಗೆ ನೌಕರರ ಸಂಘಟನೆಗಳ ಸಭೆಯನ್ನು ಯಾವುದೇ ಸೂಚನೆ ನೀಡದೆ ಮುಂದೂಡಿದ್ದು, ಇದಕ್ಕೂ ಮೊದಲೇ ಈ ಸಾರಿಗೆ ಮಂತ್ರಿ ಉತ್ತರ ಕರ್ನಾಟಕ ಭಾಗಕ್ಕೆ ಪ್ರವಾಸ ಹೊರಟರು. ಇದೆಲ್ಲವನ್ನು ಗಮನಿಸಿದರೆ ಸಾರಿಗೆ ನೌಕರರನ್ನು ಏನು ಮಾಡಲು ಹೊರಟಿದ್ದಾರೆ ಎಂಬುದು ಉಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇದರ ಜೊತೆಗೆ ನೌಕರರ ಸಂಘಟನೆಗಳ ಪದಾಧಿಕಾರಿಗಳು ಕೂಡ ಸರ್ಕಾರದ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದ್ದರೆ, ಮತ್ತೊಂದೆಡೆ ನಮಗೂ ಇದಕ್ಕೂ ಸಂಬಂಧವಿಲ್ಲ ಎಂಬ ರೀತಿ ಸಾರಿಗೆ ಅಧಿಕಾರಿಗಳು ನಡೆದುಕೊಳ್ಳುತ್ತಿದ್ದರೆ, ಹೀಗಾಗಿ ಸರ್ಕಾರ ಜಾಣಮೌನದಲ್ಲೇ ಉತ್ತರ ನೀಡಬೇಕಾಗಿದೆ. ಇನ್ನು ಸಾರಿಗೆ ನೌಕರರ ವೇತನ ಹೆಚ್ಚಳ ಸಂಬಂಧ ಹಾಗೂ ಹಿಂಬಾಕಿ ಕುರಿತು ಪ್ರಶ್ನಿಸಿದರೆ ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿ ಅವರು ರೆಡಿಮೇಡ್ ಉತ್ತರ ಕೊಡುತ್ತಿದ್ದಾರೆ. ಇದಕ್ಕೆ ಹಿಂದಿನ ಬಿಜೆಪಿ ಸರ್ಕಾರ 5,800 ಕೋಟಿ ರೂಪಾಯಿ ಹೊರೆ ಹಾಕಿ ಹೋಗಿದೆ ಎಂದು ಉತ್ತರ ನೀಡುತ್ತಿದ್ದಾರೆ. ಆದರೆ ಈ 5,800 ಕೋಟಿ ರೂಪಾಯಿ ಜೊತೆಗೆ 1.25 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿರುವ ಸರ್ಕಾರಕ್ಕೆ ಈ ಬಾರಿ ಹೊರೆಯಾಗುತ್ತಿದೆಯೇ ಎಂಬುದು ಕೂಡ ಇಲ್ಲಿ ಪ್ರಶ್ನೆಯಾಗಿದೆ. ಅಲ್ಲದೆ ಈ ಸಬೂಬು ಹೇಳಿಕೊಂಡು ಈಗ 5 ವರ್ಷವನ್ನು ಕಳೆಯುವ ಹುನ್ನಾರವೇನಾದರೂ ಈ ಸಾರಿಗೆ ಮಂತ್ರಿಗಳು ಅಥವಾ ಸಾರಿಗೆ ಸಚಿವರು ಹಾಗೂ ಸರ್ಕಾರ ಮಾಡುತ್ತಿದೆಯೇ ಎನ್ನುವುದು ಕೂಡ ಇಲ್ಲಿ ಅನುಮಾನ ಕಾಡುತ್ತಿದೆ. ಇನ್ನು ನೀವು ಹಿಂದಿನ ಬಿಜೆಪಿ ಸರ್ಕಾರದ ಮೇಲೆ ಗೂಬೆ ಕೂರಿಸಿದ್ದು ಸಾಕು. ನೀವು ಬಂದು 2 ವರ್ಷ ಆಗುತ್ತಿದೆ. ಇನ್ನಾದರೂ ಸಬೂಬು ಹೇಳುವುದನ್ನು ಬಿಟ್ಟು ಸಾರಿಗೆ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಿರುವ ಸೌಲಭ್ಯಗಳನ್ನು ಕೊಡುವತ್ತ ಗಮನ ಹರಿಸಿ ಎಂದು ಸಾರಿಗೆ ನೌಕರರು ಹಾಗೂ ಅಧಿಕಾರಿಗಳು ಸಚಿವರನ್ನು ಪ್ರಶ್ನಿಸುತ್ತಿದ್ದಾರೆ. ಇನ್ನೊಂದು ಪ್ರಮುಖವಾದ ವಿಷಯವೆಂದರೆ, 2000 ಬಸ್ಗಳನ್ನು ಜನರ ಅನುಕೂಲಕ್ಕಾಗಿ ಖರೀದಿಸುತ್ತೇವೆ, ಜೊತೆಗೆ ಈಗಾಗಲೇ 3000ಕ್ಕೂ ಹೆಚ್ಚು ಬಸ್ಗಳನ್ನು ಖರೀದಿಸಿದ್ದೇವೆ ಎಂದು ಹೇಳುವ ನೀವು ಸಾರಿಗೆ ನೌಕರರ ವೇತನ ವಿಷಯ ಬಂದಾಗ ಏಕೆ ಆರ್ಥಿಕ ದಿವಾಳಿಯಾಗಿದ್ದೇವೆ ಎಂಬ ರೀತಿ ಮಾತನಾಡುತ್ತೀರಿ ಮಂತ್ರಿಗಳೇ ಎಂದು ಸಾರಿಗೆ ಅಧಿಕಾರಿಗಳು ಹಾಗೂ ಸಂಘಟನೆ ಸಾರಿಗೆ ಸಚಿವರನ್ನು ಪ್ರಶ್ನಿಸುತ್ತಿದ್ದಾರೆ. ಸಾರಿಗೆ ಸಚಿವರ ಈ ರೀತಿ ಹೇಳಿಕೆ ನೋಡಿದರೆ ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ಬಿಡಿ, ವೇತನ ಪರಿಷ್ಕರಣೆ ಹಾಗೂ ಹಿಂಬಾಕಿಯು ಸದ್ಯ ನೀಡುವಂತೆ ಕಾಣುತ್ತಿಲ್ಲ. ಕೇಳಿದರೆ ಹಿಂದಿನ ಬಿಜೆಪಿ ಸರ್ಕಾರ ಉಳಿಸಿಕೊಂಡ ಬಾಕಿ ಹೀಗೆ ಇದೆ, ಅದಕ್ಕೆ ಈ ರೀತಿ ಆಗುತ್ತಿದೆ ಎಂದು ಇದಕ್ಕೆ ಒಂದು ನೆಪ ಎಂದು ಮತ್ತೊಂದಕ್ಕೆ ಮತ್ತೊಂದು ನೆಪ ಎನ್ನುಕೊಂಡು ಮುಂದೆ ಹೋಗುತ್ತಿದ್ದಾರೆ. ಈ ನೌಕರರ ಸಮಸ್ಯೆ ಯಾವಾಗ ಬಗೆಹರಿಯುವುದು ತಿಳಿಯದು. ಸಾರಿಗೆ ಸಚಿವರ ಈ ರೀತಿ ಹೇಳಿಕೆ ಕೊಡುವುದು ಎಷ್ಟು ಸರಿ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ಸಾರಿಗೆ ನೌಕರರ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.